ಎರಡು ಹತ್ಯೆಗಳು ನಡೆದಿವೆ. ಇವು ಎರಡು ದೇಶದ ಗಮನವನ್ನು ಸೆಳೆದಿದೆ. ಈ ಎರಡೂ ಹತ್ಯೆಗಳು ಎರಡು ಕಾರಣಕ್ಕಾಗಿ ಮುಖ್ಯವಾಗತ್ತೆ. ಒಂದು, ಹತ್ಯೆ ನಡೆದ ರೀತಿ. ಎರಡು, bjp ಮತ್ತು ಅದರ ಬೆಂಬಲಿಗರ ಗಾಢ ಮೌನ. ವಿಷಯ ಹೇಳ್ತೇನೆ, ಅದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳೀಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಅದಕ್ಕಾಗಿ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಘಟನೆ ನಿಮಗೆ ಗೊತ್ತೇ ಇದೆ. ಮೇ ಹನ್ನೊಂದರಂದು ಮಧ್ಯಪ್ರದೇಶದ ರಾಜ ರಘುವಂಶಿ ಎಂಬ ಅಮಾಯಕ ಯುವಕ ಸೋನಂಲನ್ನ ವಿವಾಹವಾಗ್ತಾನೆ. ಆ ಬಳಿಕ ಮೇ ಇಪ್ಪತ್ತರಂದು ಹನಿಮೂನ್ಗೆಂದು ಮೇಘಾಲಯಕ್ಕೆ ಅವರಿಬ್ಬರೂ ಹೊರಡ್ತಾರೆ. ಮೇ ಇಪ್ಪತ್ತ್ಮೂರರಂದು ಇವರಿಬ್ಬರೂ ಕಾಣೆಯಾಗ್ತಾರೆ. ಹುಡುಕಾಟ ನಡೆಯುತ್ತೆ. ಇದಾಗಿ ಹನ್ನೊಂದು ದಿನಗಳ ಬಳಿಕ ಅಲ್ಲಿನ ಆಳವಾದ ಕಂದಕವೊಂದರಲ್ಲಿ ರಾಜ ರಘುವಂಶಿಯ ಶವ ಪತ್ತೆಯಾಗುತ್ತೆ. ಆದರೆ ಸೋನಂಳ ಪತ್ತೆಯೇ ಇರೋದಿಲ್ಲ. ಜೂನ್ ಎಂಟರಂದು ಆಕೆ ತನ್ನ ಹೆತ್ತವರಿಗೆ ಕರೆ ಮಾಡ್ತಾಳೆ. ಉತ್ತರ ಪ್ರದೇಶದಲ್ಲಿದ್ದೇನೆ ಎಂದು ಹೇಳ್ತಾಳೆ. ಆ ಬಳಿಕ ಪೊಲೀಸರು ಆಕೆಯನ್ನ ಬಂಧಿಸ್ತಾರೆ. ಆಕೆಗೆ ತನ್ನದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ರಾಜು ಕುಶ್ವಾಹ ಎಂಬವನೊಂದಿಗೆ ಪ್ರೇಮ ಇತ್ತು. ಆಕೆಗೆ ಈ ಮದುವೆ ಬೇಕಿರಲಿಲ್ಲ. ಆದ್ದರಿಂದ ತನ್ನ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡೋದಕ್ಕೆ ಮಧ್ಯಪ್ರದೇಶದ ಮೂವರಿಗೆ ಆಕೆ ಸುಪಾರಿ ಕೊಟ್ಟಿದ್ಳು. ಆ ಸುಪಾರಿ ಕೊಲೆಗಾರರು ಮೇಘಾಲಯಕ್ಕೆ ಬಂದು ರಾಜ ರಘುವಂಶಿಯನ್ನ ಹತ್ಯೆ ಮಾಡಿ ಕಂದಕಕ್ಕೆ ತಳ್ಳಿದರು. ಈಗ ಸೋನಂ ಜೈಲಿನಲ್ಲಿದ್ದಾಳೆ. ಇನ್ನೊಂದು ಘಟನೆ ನಮ್ಮದೇ ಬೆಂಗಳೂರಿನಲ್ಲಿ ನಡೆದಿದೆ. ಇಬ್ಬರು ಮಕ್ಕಳ ತಾಯಿ ಹರಿಣಿಯನ್ನ ಸಾಫ್ಟ್ವೇರ್ ಇಂಜಿನಿಯರ್ ಯಶಸ್ ಎಂಬಾತ ಹೋಟೆಲ್ ಕೋಣೆಯಲ್ಲಿ ಇರಿದು ಹತ್ಯೆ ಮಾಡಿದ್ದಾನೆ. ಹದಿನೇಳು ಬಾರಿ ಚೂರಿಯಿಂದ ಚುಚ್ಚಿ ಚುಚ್ಚಿ ಕೊಂದಿದ್ದಾನೆ. ಈತನಿಗೆ ಈ ಹರಿಣಿ ಜಾತ್ರೆಯಲ್ಲಿ ಪರಿಚಯವಾಗಿದ್ದಳು. ಆ ಬಳಿಕ ಇಬ್ಬರ ನಡುವೆ ಸಂಪರ್ಕ ಉಂಟಾಗಿತ್ತು. ಇದು ಹರಿಣಿಯ ಪತಿಗೂ ತಿಳಿದಿತ್ತು. ಆಕೆಯನ್ನು ಮನೆಯಲ್ಲೇ ಇರುವಂತೆ ಅವರು ನೋಡಿಕೊಂಡಿದ್ರು. ಆದರೆ ಆ ಬಳಿಕ ಹರಿಣಿಯ ನಡವಳಿಕೆಯಿಂದ ಮನಸ್ಸು ಬದಲಿಸಿದ ಆಕೆಯ ಪತಿ ಆಕೆಯನ್ನು ಹೊರಗಡೆ ಹೋಗಲು ಬಿಟ್ಟಿದ್ರು. ಹರಿಣಿ ಮತ್ತೆ ತನ್ನ ಗೆಳೆಯ ಯಶಸ್ಸನನ್ನು ಸಂಪರ್ಕಿಸಿದ್ದಾಳೆ. ಅವರಿಬ್ಬರು ಹೋಟೆಲ್ಗೆ ಹೋಗಿದ್ದಾರೆ. ತನಗೆ ಇನ್ನು ಹರಿಣಿ ಸಿಗುವುದಿಲ್ಲ ಅನ್ನುವುದು ಖಾತ್ರಿಯಾದ ಬಳಿಕ ಆತ ಚೂರಿಯಿಂದ ಚುಚ್ಚಿ ಚುಚ್ಚಿ ಕೊಂದಿದ್ದಾನೆ. ಅದಕ್ಕಾಗಿ ಮೊದಲೇ ಆತ ತಯಾರಿಯನ್ನು ನಡೆಸಿಯೇ ಬಂದಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಆದರೆ ದೇಶವನ್ನೇ ಬೆಚ್ಚಿ ಬೀಳಿಸಿದ ಈ ಎರಡೂ ಕ್ರೌರ್ಯಗಳ ಬಗ್ಗೆ bjp ಆಗಲಿ ಅದರ ಬೆಂಬಲಿಗ ಪಡೆಯಾಗಲಿ ಏನನ್ನೂ ಹೇಳ್ತಾ ಇಲ್ಲ.
ಸಿಬಿಐ ತನಿಖೆಗೆ ಆಗ್ರಹಿಸ್ತಾ ಇಲ್ಲ, ಪ್ರತಿಭಟನೆ ನಡೆಸ್ತಾ ಇಲ್ಲ, ರಾಜ್ಯ ಬಂದ್ಗೆ ಕರೆ ಕೊಡ್ತಾ ಇಲ್ಲ, bjp ನಾಯಕರಾರು ಸಂತ್ರಸ್ತ ಕುಟುಂಬಗಳ ಮನೆಗೆ ಭೇಟಿಯನ್ನು ಕೊಡ್ತಾ ಇಲ್ಲ. ಆದರೆ ಇದೇ bjp ಮತ್ತು ಅದರ ಬೆಂಬಲಿಗ ಪಡೆ ಎರಡ್ ಸಾವಿರದ ಇಪ್ಪತ್ತೆರಡು ಮೇ ತಿಂಗಳಲ್ಲಿ ಹೇಗೆ ನಡ್ಕೊಂಡಿತ್ತು ಅನ್ನೋದನ್ನ ನೀವೊಮ್ಮೆ ಸುಮ್ಮನೆ ಆಲೋಚಿಸಿ ನೋಡಿ. ಆಗ ಅಫ್ತಾಬ್ ಪೂನಾವಾಲಾ ಎಂಬವ ತನ್ನ ಗೆಳತಿ ಶ್ರದ್ಧಾ ವಾಲ್ಕರ್ಲನ್ನು ಇರಿದು ಕೊಂದಿದ್ದ. ಆಕೆಯನ್ನು ಕತ್ತರಿಸಿ ಫ್ರಿಜ್ಜಿನೊಳಗೆ ಅಡಗಿಸಿಟ್ಟಿದ್ದ. ಆಗ ಇದೇ bjp ಮತ್ತು ಅದರ ಬೆಂಬಲಿಗ ಗುಂಪು ಪ್ರತಿಭಟಿಸಿತ್ತು, ಲವ್ ಜಿಹಾದ್ ಎಂದು ಆರೋಪಿಸಿತ್ತು. ಇದಕ್ಕೆ ಅಫ್ತಾಬ್ನ ಧರ್ಮವನ್ನು ಮತ್ತು ಆತ ಕಲಿತ ಮದ್ರಸವನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿತ್ತು. ಮುಸ್ಲಿಂ ಯುವಕರೊಂದಿಗೆ ಗೆಳೆತನ ಬೆಳೆಸುವ ಮೊದಲು ಫ್ರಿಜ್ಜಿನ ಬಗ್ಗೆ ಆಲೋಚಿಸಿ ಎಂದು ಮುಂತಾಗಿ ಅದರ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮೇಲೆ ಟ್ವೀಟ್ ಮಾಡಿದರು. ನನ್ನ ಅಬ್ದುಲ್ಲಾ ಅಂಥವನಲ್ಲ ಎಂಬ ಹ್ಯಾಶ್ಟ್ಯಾಗ್ ಟ್ವಿಟರ್ನಲ್ಲಿ ಟ್ರೆಂಡ್ ಆಗಿತ್ತು. ಅದರ ಅರ್ಥ ಏನಂದರೆ, ನಾನು ಪ್ರೀತಿಸುವ ಮುಸ್ಲಿಂ ಯುವಕ ಅಂಥವನಲ್ಲ, ಆತ ಒಳ್ಳೆಯವ ಎಂದು ಹಿಂದೂ ಯುವತಿಯರು ಸಮರ್ಥಿಸಿಕೊಳ್ತಾ ಇದ್ದಾರೆ ಅನ್ನುವ ಅಣಕದ ಹ್ಯಾಶ್ಟ್ಯಾಗ್ ಅದಾಗಿತ್ತು. ಮತ್ತು ನೀವು ಹಾಗೆ ಭಾವಿಸಬೇಡಿ, ಅವರು ಅಪಾಯಕಾರಿಗಳು ಎಂಬ ಸಂದೇಶ ಅದರಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹುಬ್ಬಳ್ಳಿಯಲ್ಲಿ ಫಯಾಜ್ ಎಂಬವ ನೇಹಾ ಹಿರೇಮಠಲನ್ನು ಇರಿದು ಹತ್ಯೆ ಮಾಡಿದ. ಅದು ಮೇ ತಿಂಗಳಲ್ಲೇ ನಡೆದಿತ್ತು. bjp ರಾಜ್ಯ ವ್ಯಾಪ್ತಿ ಪ್ರತಿಭಟನೆ ನಡೆಸಿತು. ನೇಹಾ ಹಿರೇಮಠಳ ಮನೆಗೆ bjp ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಭೇಟಿ ನೀಡಿದರು. ಪ್ರಹ್ಲಾದ್ ಜೋಶಿ ಭೇಟಿ ನೀಡಿದರು. bjp ರಾಜ್ಯ ಮುಖಂಡರು ಆ ಮನೆಗೆ ಭೇಟಿ ನೀಡಿದರು. ಇದು ಲವ್ ಜಿಹಾದ್ ಎಂದು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾಧ್ಯಮಗಳ ಮುಂದೆ ಘೋಷಿಸಿದರು. ಆದರೆ ಇದೇ bjp ಆಗಲಿ ಅವರ ಬೆಂಬಲಿಗ ಪಡೆಯಾಗಲಿ ಹರಿಣಿಯ ಹತ್ಯೆಗಾಗಿ ಒಂದೇ ಒಂದು ಹನಿ ಕಣ್ಣೀರನ್ನು ಹಾಕ್ತಾ ಇಲ್ಲ. ಇಬ್ಬರು ಮಕ್ಕಳ ತಾಯಿಯನ್ನು ಹತ್ಯೆ ಮಾಡಿದವನನ್ನು ಗಲ್ಲಿಗೇರಿಸಿ ಎಂದು ಕೂಗ್ತಾನೂ ಇಲ್ಲ. ಸಿಬಿಐ ತನಿಖೆಗೆ ಆಗ್ರಹಿಸ್ತಾ ಇಲ್ಲ. ಸಂತ್ರಸ್ತರ ಕುಟುಂಬದ ಮನೆಗೆ bjp ನಾಯಕರಾರು ಭೇಟಿಯನ್ನು ಕೊಡ್ತಾ ಇಲ್ಲ. ಇದರ ಹಿಂದೆ ಸಂಚನ್ನು ಆರೋಪಿಸ್ತಾ ಇಲ್ಲ. ನಿಜ ಏನಂದ್ರೆ, ಸಂತ್ರಸ್ತರು ಹಿಂದೂ ಮತ್ತು ಆರೋಪಿಗಳು ಮುಸ್ಲಿಂ ಎಂದು ಗೊತ್ತಾದ ತಕ್ಷಣ bjp ಎಚ್ಚರಗೊಳ್ಳುತ್ತೆ. ಸಮಾಜವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸುತ್ತೆ. ಒಂದು ವೇಳೆ ಆರೋಪಿಗಳು ಹಿಂದೂ ಮತ್ತು ಸಂತ್ರಸ್ತರು ಮುಸ್ಲಿಂ ಎಂದಾದರೆ, ಅಥವಾ ಸಂತ್ರಸ್ತರು ಮತ್ತು ಆರೋಪಿಗಳು ಇಬ್ಬರು ಹಿಂದೂಗಳು ಎಂದಾದರೆ bjp ಮೌನಕ್ಕೆ ಜಾರತ್ತೆ. ದೇಶವನ್ನಾಳುವ ಪಕ್ಷವೊಂದು ಸಮಾಜವನ್ನು ಹೀಗೆ ಧರ್ಮಾಧಾರಿತವಾಗಿ ವಿಭಜಿಸ್ತಾ ಇರೋದಕ್ಕೆ ವಿಷಾದವಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.